ಸೊ ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to Brunda Badri YouTube channel. So ಇವತ್ತಿನ ವ್ಲಾಗ್ನ ಇವಾಗ ಇವಾಗ ಸ್ಟಾರ್ಟ್ ಮಾಡ್ಲಿಕತ್ತೀನಿ ರೀ. ಹಸ್ಬೆಂಡಿಗೆ ಲಂಚ್ ಬಾಕ್ಸ್ ಕೊಟ್ಟೆ, ಅವ್ರ ಆಫೀಸಿಗೆ ಹೋದರು. ಈಗ ನಮ್ಮ ಕೂಸು ಬೇಗನೆ ಎದ್ದಿತ್ತು, ಇವಾಗ ಆಕಿ ಮಲಗಿಸಿದೆ. ಅವ್ರಿಗೆ ಚಪಾತಿ ಬಟಾಟಿ ಪಲ್ಯ ಮಾಡಿಕೊಟ್ಟಿದ್ದೆ, ಆಫೀಸ್ಗೆ ಹೋದರು. ಇವಾಗ ನಾನು ಒಂದು ಚಪಾತಿ ಮಾಡಿಕೊಂಡು ಟಿಫನ್ ಮುಗಿಸ್ಕೊಂಡ್ಬಿಡ್ತೀನಿ ರೀ. ಟಿಫನ್ ಆಯ್ತು ಅಂದ್ರೆ ಮತ್ತೆ ಆಕಿ ಹೇಳ್ತಾಳೆ ಅಷ್ಟೊತ್ತಿಗೆ. ಎದ್ಲು ಅಂದ್ರೆ ಆಕಿ ಟಿಫನ್ ಮಾಡಿಸ್ಬಿಡ್ತೇನೆ. ಹಿಟ್ಟು ಕಲಸಿಟ್ಟಿದ್ದೆ ಅದ, ಕಲಸಿಟ್ಟಿದ್ದೆ, ಬಟಾಟಿ ಪಲ್ಯ ಮಾಡಿದ್ದೆ. ಸೊ ಅವ್ರಿಗೆ ಲಂಚ್ ಬಾಕ್ಸ್ ಬಿಟ್ಟೆ. ಲೇಟಾಗೈತೆ, ಲೇಟು ಒಂದು 5 ನಿಮಿಷ ಲೇಟ್ ಆಯಿತು. ಡೈಲಿಗಿಂತ 5 ನಿಮಿಷ ಲೇಟ್ ಆಯಿತು. ಸೌಂಡ್ ಮಾಡಂಗಿಲ್ಲ ನಮ್ಮ ಮನ್ಯಾಗ, ಸೌಂಡ್ ಇಲ್ಲ. ಸೊ ಇವಾಗ ನಾನು ಚಪಾತಿ ಮಾಡ್ಕೊಂಡು ತಿಂದ್ಬಿಡ್ತೀನಿ ರೀ. ಕ್ಯಾಬ್ ಬಂದದ, ಲೇಟ್ ಆಗ್ಯದಂತ ಹೊಂಟಾರೆ. ನಂದು ಟಿಫನ್ ಆಯ್ತು ರೀ. ನಮ್ಮ ಕೂಸೆತ್ತು 10 ನಿಮಿಷ, ಮ್ಯಾಕ್ಸಿಮಮ್ 10 ನಿಮಿಷ ಮುಕ್ಕೊಂಡ್ಲು. ಸೊ ಆಕೆಗೆ ಊಟ ಮಾಡಿಸ್ಬಿಡ್ತೀನಿ. ಆಮೇಲೆ ಗೀಜರ್ ಹಾಕಿ ಓನೇ ಶಕ್ರಿ ಓನು. ಆಮೇಲೆ ಆಕೆ ಸ್ನಾನ ಮಾಡಿಸಿ ಅಣ್ಣಮ್ಮ ದೇವಿಗೆ ಹೋಗೋಣ ಅಂದ್ಕೊಂಡಿವಿ. ನಮ್ಮ ಅಕ್ಕ ಮೆಸೇಜ್ ಮಾಡೀನಿ ಹೋಗೋಣ ಏನಂತ. ಹ್ಞೂ ಅಂದ್ರೆ ಅಣ್ಣಮ್ಮ ದೇವಿಗೆ ಹೋಗಿ ಬರ್ತೀವಿ ಇವತ್ತು. ರೆಡಿ ಆಗಿನಿ, ಹೊಂಟಿನಿ ನಮ್ಮ ಅಕ್ಕನ ಮನೆಗೆ. ಆಕೆ ಆಲ್ರೆಡಿ ರೆಡಿ ಮಾಡಿ ನಮ್ಮ ಅಕ್ಕನ ಬಿಟ್ಟು ಬಂದಾಯಿತು. ಸೊ ಎಷ್ಟು ದಿನ ಆಯ್ತು ಅನ್ಕೊಳತಿದ್ವಿ ಅಣ್ಣಮ್ಮಗೆ ಹೋಗ್ಬೇಕಂತ. ಬೆಂಗಳೂರಿಗೆ ಬಂದ್ಮೇಲೆ ನಮ್ಮ ಊರ ಕಡೆ ಎಲ್ಲ ಗ್ರಾಮದೇವ್ರು ಹೆಂಗಿರ್ತಾರಲ್ಲ, ಸೊ ಇಲ್ಲೂ ಅದೇ ಥರ ಅಂತ್ರಿ. ಹಾಗಾಗಿ ಹುಟ್ಟದ ಮಗುಗಿಗೂ ವ್ಯವಸ್ಥೆ ಮದುವೆ ಆದವರು ಗ್ರಾಮ ದೇವಿಗೆ ಹೋಗಿ ಬರ್ಬೇಕಂತ. ಸೊ ಹಿಂಗಾಗಿ ಹೊಂಟೀವ್ರಿ ನಾವು. ಆಕೆ ಆಲ್ರೆಡಿ ರೆಡಿಯಾಗಿ ಏನು ಲಕ್ಷ ಆಗುತ್ತಿಲ್ಲ ನಮ್ಮಕ್ಕ, ಕೇಳಬೇಕು. ಚಲೋ, ಕ್ಯಾಬ್ ಬುಕ್ ಮಾಡಕ್ಕೆ ಹೇಳಿ ಆಕಿಗೆ. ಮಾಡಿದಾಳ ನಾವು ಗೊತ್ತಿಲ್ಲ ಸ್ವಲ್ಪ.
ಬರ್ತಾರೆ ಇರೋ, ಬರ್ತಾರೆ ಇರೋ.
ಗೋವಿಂದ ಮಾಡಮ್ಮ. ಗೋವಿಂದ ಮಾಡ್ಕೂಸು ದೀಕ್ಷಾ. ಸೊ ಅಣ್ಣಮ್ಮ ದೇವಿ ದರ್ಶನ ಆಯ್ತ್ರಿ. ನನ್ನ ಮಗಳಿಗೂ ಆಶೀರ್ವಾದ ಆಯಿತು. ಮುಂದೆ ಕೊಟ್ಟರೆ 100 ರೂಪಾಯಿ ಕೊಟ್ಟರೆ ಆಶೀರ್ವಾದ ಮಾಡಿ ಕೊಡ್ತಾರಂತ. ಸೊ ಆಶೀರ್ವಾದ ಮಾಡಿಸ್ದೆ, ಸಮಾಧಾನ ಆಯ್ತು ಇವಾಗ. ಗೋಲ್ಗಪ್ಪ ತಿಂದ್ವಿ, ಮಾರ್ಕೆಟ್ ಮಾಡಿದ್ವಿ ಒಂದು ಸ್ವಲ್ಪ. ಇವಾಗ ಹೋಗ್ಬೇಕು ಮನೆಗೆ. ದರ್ಶನ ಮಾತ್ರ ಚಲೋ ಆಯ್ತು. ಬಂದ್ವಿ ರೀ ಮನೆ. ಹಾ ಬಾ, ಬಂದ್ವಿ ರೀ ಮನೆಗೆ. ಹಾ ಬಾರೋ. ನಮ್ಮಮ್ಮ ಊರಿಂದ ತುಪ್ಪ ಮಾಡಿ ಕಳ್ಸ್ಯಾಳ್ರಿ ಮೊಮ್ಮಗಳ ಸಂಬಂಧ, ಆಕಳ ತುಪ್ಪ. ಆಮೇಲೆ ಮೆಂತೆ ಹಿಟ್ಟು, ಮೆಂತೆ ಹಿಟ್ಟು, ತುಪ್ಪ ತೋರಿಸ್ತಾರೆ. ಮತ್ತೆ ಕಳ್ಸ್ಯಾರ ಅಂತ. ಅಲ್ಲಿ ತಂಗಿ ನೋಡಿ ಹೋಗಲಕ್ಕ. ಇಷ್ಟು ತೆಂಗಿನಕಾಯಿ ನೋಡ್ರಿ, ಹತ್ತು ತೆಂಗಿನಕಾಯಿ ಕೊಟ್ಟು ಕಳ್ಸ್ಯಾರ ಅಂದ್ರೆ ಎಲ್ಲರಿಗೂ ಹತ್ತತ್ತು, ನಾಲ್ಕು ಜನಕ್ಕೆ ಹತ್ತತ್ತು. ಆಮೇಲೆ ಇವು ನಮ್ಮ ಹೊಲ್ದಾಗ ಬೆಳೆದಿರೋ ಅಕ್ಕಿ ಇಷ್ಟು ಘಮ ಘಮ ಅದಾವಂದ್ರೆ ಯಾವ ಬಾಸುಮತಿ ಅಕ್ಕಿನೂ ಬೇಡ್ರಿ. ಗೋಧಿ ಜೋಳದ ಹಿಟ್ಟು. ಸೊ ಜೋಳದ ಹಿಟ್ಟು ಇಂಪಾರ್ಟೆಂಟ್ ಇತ್ತು. ಕಾಯಿ ಸ್ಪೆಷಲಾಗಿ ನನ್ನ ಮಗಳಿಗೆ ಮೆಂತೆ ಹಿಟ್ಟು, ತುಪ್ಪ, ಕಾಯಿ, ಜೋಳದ ಹಿಟ್ಟು. ಆಮೇಲೆ ನಮ್ಮ ಕಡೆ ಅಡುಗೆನೂ ಆಗೋಯ್ತು ರೀ. ಅಂದ್ರೆ ಇವಾಗ ಬೇಳೆ ಹಿಟ್ಟಿನ ಸಾರಿಗೆ ಅನ್ನ ಆಯಿತು. ನಮ್ಮ ಗುಂಡವಿನ ಮಲ್ಕೊಂಡಾಳ. 7 ಗಂಟೆ ಆಯಿತು, ಇನ್ನೂ ಎದ್ದಿಲ್ಲ ನಮ್ಮ ಗುಂಡವ. ಇಷ್ಟೊತ್ತನ ಮಲ್ಕೊಂಡ, ಏನು ರಾತ್ರಿ ಯಾವಾಗ ಮಲ್ಕೋತಾಳ ಗೊತ್ತಿಲ್ಲ, ದೇವ್ರೇ ಬಲ್ಲ. ನಮ್ಮ ಅಕ್ಕನ ಮನ್ಯಾಗ ಬಿಟ್ಟು ಇವಾಗ ಅಂಗಡಿಗೆ ಹೋಗಿ ಬರ್ತೀನಿ ರೀ. ಕಾಫಿ ಚೀಟಿ ಖಾಲಿ ಆಗ್ಯಾವ, ಕಾಫಿ ಚೀಟಿ ತೊಗೊಂಬರ್ತೀನಿ ಹೋಗಿ. ಮಳಿ ಅದ ಇನ್ನೂ ಹಂಗೆ ಮಳಿ ಅದ, ಹೋಗೇ ಇಲ್ಲ.
ನಾಯಿಗಳು ನೋಡೋಣ ನನಗೆ ಅಂಜಿಕೆ ಬರ್ತದೆ. ನಮ್ಮ ಮನೆ ನಾಯಿ ಸಾಕಿವ್ ಕರೆ, ಬಟ್ ಈ ನಾಯಿಗಳು ನೋಡೋಣ ಅಂಜಿಕೆ ಬರ್ತದೆ. ಸರಿ, ಹೋಗೋಣ ಅಂಗಡಿಗೆ. ಒಮ್ಮೆ ಒಂದು 50 ಪ್ಯಾಕೆಟ್ ತಂದಿಟ್ಬಿಡ್ತೀನಿ, ಪದೇ ಪದೇ ಹೋಗೋದಾಗಂಗಿಲ್ಲ. ಕುಡಿ ಟೈಮ್ ನೋಡ್ರಿ ಅವ್ರದ್ದು. ಇವತ್ತಿಂದ ಸೊ ಕಾಫಿನ ಮಾಡ್ಲಿತ್ತಿದ್ದೆ, ಕಿರಿಕಿರಿ ಮಾಡತ್ತಂದು ಎತ್ಕೊಂಡೆ. ರಾಯರು ಕಾಫಿ ಮಾಡ್ಲಿತ್ತಾರೆ. 10:20 is preparing coffee. So ಊಟ ಆಯ್ತು ರೀ. ಕ್ಲೀನ್ ಮಾಡಿ ಮಕ್ಕೊಂಬಿಡೋದು. ಏನು ಅಗಳೇ ಹಾಕಿನಕ್ಕೀಗ 5 ಗಂಟೆಗೆ ತಂಪದಲ್ಲ ಪೌಡ್ರಲ್ಲೇ ಒಳಗದ. ಆಕಿ ಬಾಜುಕಿ ಪಿಲ್ಲೋ ಇಟ್ರಿಲ್ಲ. ಇವತ್ತಿನ ಡೇ ಯಾಕೆ ಹಸಿ ಆಗ್ಯದ? ಸೊ ಇವತ್ತಿನ ಡೇ ಆಯಿತು. I think 14th day complete ಆಯ್ತು ಇವತ್ತಿಗೆ. ಊಟ ಆಯಿತು, ಅಡುಗೆ ಮನೆ ಕ್ಲೀನ್ ಮಾಡೀನಿ. ಸೊ ಫಸ್ಟ್ ಒಂದು 2-3 ವಿಡಿಯೋಕ್ಕೆ 200 ಅಬೋವ್ ವ್ಯೂಸ್ ಬಂದು, ಇತ್ತೀಚೆಗೆ ಬರೀ 150 200 ಒಳಗೆ ಇದೆ ರೀ ವ್ಯೂಸ. ಸೊ ಏನಾದರೂ ನನ್ನ ಕಡೆಯಿಂದ ಮಿಸ್ಟೇಕ್ ಆಗತ್ತಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ ಹೇಳ್ರಿ, ಈ ಥರ ಚೇಂಜಸ್ ಮಾಡ್ಕೊ ಅಂತ. ಕಾಂಟೆಂಟ್ ಮಾಡೋಣ ಅನ್ಕೋತೀನಿ, ಬಟ್ ಒಬ್ಬೇಕನೇ ಇರ್ತೀನಲ್ರಿ. ಕಾಂಟೆಂಟ್ ಮಾಡೋಕೆ ಯಾರಾದರೂ ಒಬ್ರು ರೆಕಾರ್ಡ್ ಮಾಡೋಕೆ ಬೇಕಾಗ್ತದ. ಈಗ ಕಾಂಟೆಂಟ್ ಏನೂ ಮಾಡತ್ತಿಲ್ಲ. ಸೊ ಸಪೋರ್ಟ್ ಮಾಡಿರಿ. ನಿಮಿಷ ಹಪ್ಪಳ ಕರ್ದಿದ್ನಲ್ಲ, ಅದು ಎಣ್ಣೆ ಇತ್ತು, ಅದನ್ನು ಮುಚ್ಚಿಟ್ಬಿಡೋಣ. ಡನ್. ಸೊ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. Good night.